Laxman Savadi ಬ್ಯಾನರ್ನಲ್ಲಿ ಕಾಂಗ್ರೆಸ್ ಚಿಹ್ನೆ ಮಾಯ ಆಗಿರುವಂತಹ ಅಚ್ಚರಿಯ ಘಟನೆ ಭಾರಿ ಹೊಸ ಚರ್ಚೆಗೆ ಹುಟ್ಟಾಕ್ತಾ ಇದೆ. ಈ ಬ್ಯಾನರ್ ಸವದಿ ಹುಟ್ಟುಹಬ್ಬದ ಬ್ಯಾನರ್ ಇದು. Laxman Savadi ಜನ್ಮದಿನದ ಶುಭಾಶಯ ಕೋರುವಂತಹ ಬ್ಯಾನರ್ನಲ್ಲಿ ಕಾಂಗ್ರೆಸ್ ಲೋಗೋನೇ ಇಲ್ಲ. ಇದು ಹೊಸ ಚರ್ಚೆಯನ್ನು ಹುಟ್ಟಾಕ್ತಾ ಇದೆ. ಸವದಿ ಬಿಜೆಪಿಗೆ ಬರ್ತಾರೆ, ಗರ್ವಾಪ್ಸಿ ಆಗುತ್ತೆ ಎನ್ನುವ ಚರ್ಚೆ ಜೋರಾಗ್ತಾ ಇರುವ ಬೆನ್ನಲ್ಲೇ ಬರ್ತ್ಡೇ ಬ್ಯಾನರ್ನಲ್ಲಿ ಕಾಂಗ್ರೆಸ್ ಲೋಗೋ ಮಾಯ ಆಗಿರೋದು ಮತ್ತಷ್ಟು ಅನುಮಾನಗಳನ್ನ ಹೆಚ್ಚಿಸ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯ ಕೋರಿದಂತಹ ಫ್ಲೆಕ್ಸ್ ಅದು, ಅಲ್ಲಿ ಕೈ ಚಿಹ್ನೆನೇ ಇಲ್ಲ. ಫೆಬ್ರವರಿ ಹದಿನಾರರಂದು ಕಾಂಗ್ರೆಸ್ ನಾಯಕರಾಗಿರುವಂತಹ Laxman Savadi ಹುಟ್ಟುಹಬ್ಬ ಇದೆ. ದೃಶ್ಯಗಳು ನೋಡ್ತಾ ಇದ್ದೀವಿ. ಅಥಣಿ ಕ್ಷೇತ್ರದಲ್ಲಿ ಈ ಬ್ಯಾನರ್ ಅನ್ನು ಅಳವಡಿಕೆ ಮಾಡಿದ್ದಾರೆ ಅವರ ಅಭಿಮಾನಿಗಳು. ಅರವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯ ಅಂತ Laxman Savadi ಫೋಟೋ ಹಾಕಿದ್ದಾರೆ, ಅವ್ರಿಗೆ ಶುಭಾಶಯ ಕೋರಿದ್ದಾರೆ. ಆದ್ರೆ ಎಲ್ಲೂ ಕಾಂಗ್ರೆಸ್ನ ಲೋಗೋ ಇಲ್ಲ. ಇದು ಏನನ್ನ ಸೂಚಿಸ್ತಾ ಇದೆ? ಒಂದೇ ಒಂದು ಬ್ಯಾನರ್ನಲ್ಲೂ ಕೂಡ ನಿಮ್ಗೆ ಎಲ್ಲೂ ಕೂಡ ಕಾಂಗ್ರೆಸ್ನ ಚಿಹ್ನೆ ಕಾಣಲ್ಲ. ಇದು ಈಗ ಅನುಮಾನ ಕೆಡೆ ಮಾಡಿಕೊಡ್ತಾ ಇದೆ. ಸವದಿ ಅಭಿಮಾನಿಗಳ ಈ ನಡೆ ಸವದಿಯವರ ಮುಂದಿನ ಹೆಜ್ಜೆಯನ್ನ ಸೂಚಿಸ್ತಾ ಇದೆಯಾ? ಹಾಗಿದ್ರೆ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ವಾಪಸ್ಸಾಗ್ತಾ ಇದ್ದಂತೆ ಮತ್ತಷ್ಟು ನಾಯಕರುಗಳು ಗರ್ವಾಪ್ಸಿಯಾಗತ್ತೆ ಎನ್ನುವಂತಹ ಮಾತುಗಳು ಜೋರಾಗಿ ಕೇಳಿ ಬರ್ತಾ ಇತ್ತು. ಅದರಲ್ಲಿ ಪ್ರಮುಖ ಹೆಸರೇ Laxman Savadi. ಹಾಗಿದ್ರೆ Laxman Savadi ಬಿಜೆಪಿಗೆ ವಾಪಸ್ ಆಗ್ತಾರಾ ಎನ್ನುವಂತಹ ಚರ್ಚೆ, ಅನುಮಾನ ಹೆಚ್ಚಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಬ್ಯಾನರ್ಗಳು, ಈ ಫ್ಲೆಕ್ಸ್ಗಳು ಮತ್ತಷ್ಟು ಅನುಮಾನವನ್ನ ಹೆಚ್ಚಿಸ್ತಾ ಇದೆ, ಚರ್ಚೆಗೆ ಗ್ರಾಸ್ ಆಗಿದೆ. ಸಾಲು ಸಾಲು ಬ್ಯಾನರ್ಗಳಿವೆ ನೋಡಿ, ಸವದಿಯವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿರುವಂತಹ ಬ್ಯಾನರ್ಗಳಿದು. ಅಥಣಿ ಕ್ಷೇತ್ರದಲ್ಲಿ ಬ್ಯಾನರ್ ಅಳವಡಿಕೆ ಮಾಡಿದ್ದಾರೆ ಅವರ ಅಭಿಮಾನಿಗಳು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮುಷ್ತಾಕ್, ಈಗ ಸಂಪರ್ಕದಲ್ಲಿದ್ದಾರೆ. ಮುಷ್ತಾಕ್, ಗರ್ವಾಪ್ಸಿ ಆಗುತ್ತೆ Laxman Savadi ಅವರದ್ದು ಅನ್ನುವಂತಹ ಬಹಳ ದೊಡ್ಡ ಚರ್ಚೆ ಹುಟ್ಟಾಕಿರುವಂತದ್ದು, ಬಹಳ ದಿನಗಳಿಂದ ಅನುಮಾನ ಇದೆ. ಅದರ ಬೆನ್ನಲ್ಲೇ ಈಗ ಈ ಬ್ಯಾನರ್ಗಳು, ಇದನ್ನ ನೋಡ್ತಾ ಹೋದ್ರೆ ಮತ್ತಷ್ಟು ಅನುಮಾನ ಹೆಚ್ಚಳ ಆಗ್ತಾ ಇದೆ ಅಲ್ವಾ? ಹಾಗಿದ್ರೆ ಈ ಬ್ಯಾನರ್ಗಳು Laxman Savadi ಮುಂದಿನ ಹೆಜ್ಜೆಯನ್ನ ಸೂಚಿಸ್ತಾ ಇವೆಯಾ? ಈ ಬ್ಯಾನರ್ ಅಳವಡಿಕೆ ಮಾಡೋ ಮೂಲಕ ಏನ್ ಸಂದೇಶ ರವಾನೆ ಆಗ್ತಾ ಇದೆ ಅಂತ?
ನಿಜಕ್ಕೂ ಪ್ರತಿಮಾ ಏನಂದ್ರೆ, ಕಳೆದ ಹಲವು ದಿನಗಳ ಹಿಂದೆ ಅಷ್ಟೇ ಜಗದೀಶ್ ಶೆಟ್ಟರ್ ಅವರು ಘರ್ವಾಪಸಿ ಮಾಡಿದ್ದಾರೆ. ತದನಂತರ Laxman Savadi ಸಹ ಬರ್ತಾರ ಅಂತ ಹೇಳಿ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ರಾಜಕೀಯ ವಲಯದಲ್ಲಿ ಒಂದು ಮಾತುಕತೆ ನಡೀತಾ ಇದೆ. ಕಳೆದ ವಾರದಷ್ಟೇ ಬೆಳಗಾವಿಯ ಡಿ ಸಿ ಸಿ ಬ್ಯಾಂಕ್ ಕಚೇರಿಯಲ್ಲಿ Laxman Savadi ಹಾಗೂ ಬಿಜೆಪಿ ಮುಖಂಡರು ಸಹ ಭೇಟಿಯಾಗಿದ್ರು. ಹಾಗೂ ಸಹ Laxman Savadi ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಆದ್ರೆ ನಿನ್ನೆ ಅಷ್ಟೇ ನಾನು ಯಾವುದೇ ಕಾರಣಕ್ಕೆ ಬಿಜೆಪಿ ಪಕ್ಷ ಪಕ್ಷಕ್ಕೆ ಸೇರ್ಪಡೆ ಆಗಲಂತ ಸಹ Laxman Savadi ಮಾತನ್ನು ಹೇಳಿದ್ರು ಮಾಧ್ಯಮದ ಸಮ್ಮುಖದಲ್ಲಿ. ಆದ್ರೆ ಇವತ್ತು ಬೆಳಗ್ಗೆ ನೋಡಿದ್ರೆ ಬರುವ ಹದಿನಾರನೇ ತಾರೀಕು Laxman Savadi ಅವರ ಹುಟ್ಟ ಬರೋದ್ರಿಂದ ಇಡೀ ಅಥಣಿ ಪಟ್ಟಣದಲ್ಲಿ ಒಂದು ಬ್ಯಾನರ್ಗಳು ರಾಜರಾಜಿಸ್ತಾ ಇದಾವೆ. ಆದ್ರೆ ಬ್ಯಾನರ್ದಲ್ಲಿ ಎಲ್ಲಿಯೂ ಸಹ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಕಂಡು ಬರ್ತಾ ಇಲ್ಲ. ಆ ಕಾರಣಕ್ಕೆ ಇನ್ನು ಬಿಜೆಪಿ ವಲಯದಲ್ಲಿ ಹಾಗೂ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಯಾಕೆಂದ್ರೆ laxman savadi ಮತ್ತೆ ಬಿಜೆಪಿಗೆ ಬರ್ತಾರಾ ಅಂತ ಹೇಳಿ ಅಂತ ಹೇಳ್ಬೋದು.
ಮುಷ್ತಾಕ್, ಈ ಬ್ಯಾನರ್ಗಳನ್ನ ಹಾಕಿರೋದೆಲ್ಲ ಅವರ ಅಭಿಮಾನಿಗಳು. ಆ ಅಭಿಮಾನಿಗಳು ಹಾಕಿರೋದ್ರಲ್ಲಿ ಆ ಲಿಸ್ಟ್ ಅಲ್ಲಿ ಯಾರೆಲ್ಲ ಕಂಡು ಬರ್ತಾ ಇದ್ದಾರೆ? ಕಾಂಗ್ರೆಸ್ಗೆ ಇವರ ಜೊತೆಗೆ ಹೋದಂತಹ ಅಭಿಮಾನಿಗಳಿದಾರಾ?
ನಿಜಕ್ಕೂ ಪ್ರತಿಮಾ, ಈ ಎಲ್ಲಾ ಬ್ಯಾನರ್ಗಳು ಇದ್ದಂತ ಅಲ್ಲಿದ್ದಂತ laxman savadi ಅವರು ಬೆಂಬಲಿಗರು ಹಾಗೂ ಅಭಿಮಾನಿಗಳು ಎಲ್ಲರೂ ಹಾಕಿದ್ದಾರೆ. ಎಲ್ಲರೂ laxman savadi ಅವ್ರ ಜೊತೆ ಇದ್ದವರೇ ಅದಾರೆ. ಆದ್ರೆ ಯಾರು ಮಾತ್ರ ಕಾಂಗ್ರೆಸ್ ಚಿಹ್ನೆ ಅಲ್ಲಿ ಆಡ್ ಮಾಡೇ ಇಲ್ಲ. ಎಲ್ಲರೂ ನಾರ್ಮಲ್ ಆಗಿ ಬ್ಯಾನರ್ಸ್ ಇದೆ. ಯಾಕಂದ್ರೆ laxman savadi ಅವರು ಪ್ರಬಲವಾದಂತ ಅಥಣಿ ಕ್ಷೇತ್ರ ಇರ್ಲಿ ಬಿಟ್ಟು ಸಹಿತ ಬೇರೆ ಕಡೆ ಅವ್ರದ್ದು ಒಂದು ಪ್ರಬಲವಾದ ಪ್ರಬಲ ಇದೆ. ಆದ್ರೆ ಬೇರೆ ಕಡೆ ಇದ್ರು ಸಹಿತ laxman savadi ಅವರು ಊರ ತವರಲ್ಲೇ ಅವ್ರ ಬ್ಯಾನರ್ ಅಲ್ಲಿ ಎಲ್ಲಿಯೂ ಕಾಂಗ್ರೆಸ್ ಕಂಡು ಬರ್ತಾ ಇಲ್ಲ. ಇದು ಅವರ ಅಭಿಮಾನಿಗಳಲ್ಲಿ ಒಂದು ಅನುಮಾನ ಹುಟ್ಟಿಸ್ತಾ ಇದೆ. ಯಾಕಂದ್ರೆ ಇವತ್ತು ಅಷ್ಟೇ ಆ ಮಾಜಿ ಮಾಜಿ ಎಂ ಎಲ್ ಎ ಆದಂತ ಮಹೇಶ್ ಕುಮಟಳ್ಳಿ ಅವರು ಹೇಳಿದ್ದಾರೆ, laxman savadi ಅವರು ಬಂದ್ರೆ ನಮ್ಗೇನು ಅಭಿಪ್ರಾಯ ಇಲ್ಲ, ಆದ್ರೆ ಅವರು ಏನ್ ಮಾಡ್ತಾರೆ, ಅವ್ರ ಮನಸ್ಸಲ್ಲಿ ಏನಿದೆ ಆ ದೇವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತಂತ ಅವರೇ ಹೇಳಿದ್ರು ಅಂತ ಈ ಮಾತನ್ನು ಸಹ ಇವತ್ತು ಮಹೇಶ್ ಕುಮಟಳ್ಳಿ ಸಹ ಹೇಳಿದ್ರು.
ಹಾಗಿದ್ರೆ ಮುಷ್ತಾಕ್, ಈಗ ಕ್ಷೇತ್ರದಲ್ಲಿ ಅಲ್ಲಿ ಲೋಕಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಸವದಿಯವರ ನಡೆ ಬಗ್ಗೆ, ಅಥವಾ ಅವ್ರು ಗರ್ವಾಪಸಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಇದೆಯಾ? ಏನ್ ಮಾತುಕತೆಗಳು ನಡೀತಾ ಇದೆ? ಮಾತುಕತೆಗಳು ಜನಸಾಮಾನ್ಯರಲ್ಲಿ ಯಾವ ರೀತಿಯಾದಂತಹ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ?
ಈ ಭಾಗದಲ್ಲಿ laxman savadi ಒಂದು ಅವ್ರ ಹೆಸರಷ್ಟೇ ಇದೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಒಳ್ಳೆ ಕಾರ್ಯಕರ್ತ, ಒಳ್ಳೆ ಶಾಸಕ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಹಲವು ಬಾರಿ ಸಚಿವರಾಗಿ ಒಂದು ಕೆಲಸ ಕಾರ್ಯನಿರ್ವಹಿಸಿದ್ರೆ ಅವ್ರು ಯಾವ ಕಡೆ ಹೋಗ್ತಾರೆ ಆ ಕಡೆ ಜನ ಹೋಗ್ತಾರೆ ಅಂತ ಎಲ್ಲರಿಗೂ ಗೊತ್ತಿದ್ದಂತ ವಿಚಾರ. ಆದ್ರೆ laxman savadi ಅವರು ಈ ವಾರನಲ್ಲಿ ಮೂರು ಬಾರಿ ಪ್ರಶ್ನೆ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಯಲ್ಲಿ ಹೋಗಲ್ಲ, ನಾನು ಕಾಂಗ್ರೆಸ್ ಅಲ್ಲಿ ಇರ್ತೇನೆ ಅಂತ ಹೇಳಿದ್ದಾರೆ. ಈ ಕಡಖಂಡಿತವಾಗಿ ಹೇಳಿದ್ದಾರೆ. ಆದ್ರೆ ಇವತ್ತು ಈ ಫ್ಲೆಕ್ಸ್ ನೋಡ್ರೆ ಬೇರೆ ಅನುಮಾನ ಕಂಡು ಬರ್ತಾ ಇದೆ. ಅವ್ರ ಅಭಿಮಾನಿಗಳಲ್ಲೂ ಸಹ ಒಂದು ಆತಂಕ ಇದೆ, ಶಾಸಕರು ಏನ್ ಮಾಡ್ತಾರೆ ಅಂತ ಹೇಳಿ ಕಾದ್ ನೋಡೋಣ ಅಂತ ಹೇಳ್ತಾ ಇದಾರೆ ಅಂತ ಹೇಳ್ಬಹುದು.
Thank you so much Mushtaq ತಮ್ಮೆಲ್ಲ ಮಾಹಿತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.